ಸಾಯಂಕಾಲ ಆಯ್ತಂದ್ರೆ ನಮ್ಮ ತೆಂಗಿನ ಗಿಡದಾಗ ಇಷ್ಟು ಪಕ್ಷಿ ಬರ್ತಾವಲ್ಲ, ಪಕ್ಷಿ ಅಂದ್ರೆ ಗಿಳಿ ಬರ್ತಾವು, ಭಾಳ ಬರ್ತಾವು. ಆದ್ರೆ ಅವಕ್ಕೆ ಗೊತ್ತಿಲ್ಲ ಅದು ನಾಳೆ ಲಾಸ್ಟ್ ದಿನ ಅವು ಬಂದು ಕೊಂಡೋದಂತ. ಯಾಕಂದ್ರೆ ನಾವು ನಾಳೆ ಈ ಗಿಡ ತೆಗ್ಯಾರಿದ್ದೀವಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಡೀರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋನು. ಬೆಳಗ್ಗೆ 9 ಗಂಟೆ ಆಗೈತಿ. ನಾನು ನಿನ್ನೆ ಹೇಳೀನಿ ನಿಮ್ಗೆ ತೆಂಗಿನ ಗಿಡ ನಾವು ತೆಗ್ಯಾರ್ದೇವಂತ. ಇವತ್ತು ತೆಂಗಿನ ಗಿಡ ತೆಗ್ಸೋದೈತಿ. ಅದಕ್ಕಿಂತ ಮುಂಚೆ, ತೆಂಗಿನ ಗಿಡ ತೆಗಿಯೋಕ್ಕಿಂತ ಮುಂಚೆ ಪೂಜೆ ಮಾಡ್ಬೇಕತ್ತ. ಪೂಜೆ ಮಾಡತ್ತೇವೆ ನಾವು ತೆಂಗಿನ ಗಿಡಕ್ಕೆ. ಕುಂಕುಮ ಹಚ್ಚಿ, ಅನ್ನ ಮೊಸರ ನೈವೇದ್ಯ ತೋರಿಸಿ, ಕಾಯಿ ಒಡಿ ಅಂತ ಹೇಳಿದರು. ಆ ಪ್ರೊಸೆಸ್ ನಡೆದೈತಿ, ನಮ್ಮ ದೊಡ್ಡಮ್ಮ ಮಾಡಾಕ್ತಾರು. ಇನ್ನು ನಾವು ಯಾಕೆ ತೆಂಗಿನ ಗಿಡ ತೆಗ್ಸಾಕ್ತೇವೆ ಅನ್ನೋದು ಹೇಳ್ತೀನಿ ನಾನು. ಗಿಡ ತೆಗಿಯೋರು ಬಂದರು, ಗಿಡ ತೆಗ್ಯಾಕೆ ಸ್ಟಾರ್ಟ್ ಮಾಡತ್ತಾರು. ಇನ್ನು ಗಿಡ ತೆಗಿಯೋರ್ದು ಧೈರ್ಯ ನೋಡ್ರಿ ಎಷ್ಟು. ಮೊದ್ಲು ನಮ್ಮ ಗಿಡ ಭಾಳ ಉದ್ದೈತಿ. ಮ್ಯಾಗ ನೋಡ್ರಿ, ತುದಿ ಮ್ಯಾಗ ಏರ್ ತೆಗಿಯಾಕ್ತಾರು. ಇನ್ನು ಯಾಕೆ ತೆಂಗಿನ ಗಿಡ ತೆಗಿಯಾಕ್ತೇವೆ ಅಂದ್ರೆ, ಸಾಯಂಕಾಲ ಬಂದು ಅಂದರೆ ಗಿಳಿಗಳ ಮುಂಜಾನೆ ಎದ್ದು ಹೋಗ್ಬೇಕಾದ್ರೆ ಭಾಳ ಹೊಲ್ಸು ಮಾಡಿ ಹೊಂಟಿದಾವು. ಅಂಗ್ಳ ಬಾಗ್ಲ ಎಲ್ಲ ಭಾಳ ಅಂದ್ರೆ ಭಾಳ ಹೊಲ್ಸು ಮಾಡತ್ತವು. ಮತ್ತು ಇನ್ನೊಂದಂದ್ರೆ ಮಳೆಗಾಲ ಮತ್ತು ಗಾಳಿ ಅದು ಬಿಡ್ತಂದ್ರೆ ತಳಗ ಮೇನ್ ಲೈನ್ ವೈರ್ ಹೋಗೈತಿ. ಅದ್ರ ಮ್ಯಾಗ ಗರಿ ಅದು ಬೀಳೋದ್ರಿಂದ ವೈರ್ ಕಟ್ಟಾಗ್ತವು, ಮತ್ತೊಬ್ರಿಗೆ ತ್ರಾಸಾಗ್ತೈತಿ. ನಮ್ಮ ಹಿರಿಯರು ಹಚ್ಚಿದ ಗಿಡ ಈಗ ನಾವು ತೆಗ್ಸಾಕ್ತೇವಿ. ಈ ಗಿಡ ಹಚ್ಚಿ 45 ವರ್ಷ ಆಗಿತ್ತು. ಹಚ್ಚಬೇಕಾದ್ರೆ ಏನು ಅನ್ಸಂಗಿಲ್ಲ, ಆದ್ರೆ ತೆಗಿಬೇಕಾದ್ರೆ ಭಾಳ ತ್ರಾಸ ಆಗ್ತೈತಿ. ತೆಗಿಯೋದು ಬ್ಯಾಡೋ, ತೆಗಿಯೋದು ಬ್ಯಾಡೋ ಅನ್ಕೋತ ಈ ವರ್ಷ ತೆಗಿಯಾಕ್ತೇವೆ ನಾವು. ಇಷ್ಟು ದೊಡ್ಡದು ಗಿಡ ಆಗಿ ಫಲ ಕೊಡಾಕತ್ತ 45 ವರ್ಷ ಆಯಿತು. ಅದ ಅಂತಾರಲ್ಲ, ಕಡ್ಯಾಕ ಭಾಳ ಹೊತ್ತು ಹತ್ತಂಗಿಲ್ಲ ಅಂತಾರು. ಹಚ್ಬೇಕಾದ್ರೆ ಎಷ್ಟು ತ್ರಾಸಾಗಿರ್ತೈತಿ, ಆದ್ರೆ ಕಡಿಬೇಕಾದ್ರೆ ನೋಡ್ರಿ, ಒಂದೇ ತಾಸ್ನ್ಯಾಗ ಕಡ್ದು ತೆಗೆದ್ರು. ನೋಡ್ರಲ್ಲ, ನಾವು ತೆಂಗಿನ ಗಿಡ ಹೆಂಗೆ ತೆಗೆದು ಅಂತ. ಇವತ್ತಿನ ಅರ್ಧ ದಿವ್ಸ ಎಲ್ಲ ತೆಂಗಿನ ಗಿಡ ತೆಗೆಯೋದ್ರಾಗ ಹೋಯ್ತು. ನನ್ನ ವಿಡಿಯೋ ಜರ ಆದರೂ ಇಷ್ಟ ಆಗಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ದಾಗ. ಬಾಯ್.